ಆಂಗ್ಲ ನೂತನ ಸಂವತ್ಸರ 2024ನೇ ವರ್ಷ ಪೂರ್ತಿ ಅಖಂಡ ರಾಜಯೋಗವನ್ನು ಹೊಂದಲು, ಅಂದುಕೊಂಡಂತಹ ಕೆಲಸಗಳು ಯಾವುದೇ ಅಡೆತಡೆಗಳು ಇಲ್ಲದೆ ಆಗಲು ಚಂದ್ರದೇವನ ಅನುಗ್ರಹ, ಲಕ್ಷ್ಮೀದೇವಿಯ ಅನುಗ್ರಹ, ಹರಿಹರರ ಅನುಗ್ರಹಕ್ಕೋಸ್ಕರ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು, ಅವತ್ತಿನ ದಿನ ಯಾವ ದೇವರ ದರ್ಶನವನ್ನು ಮಾಡಿದರೆ ಒಳ್ಳೆಯದು, ಯಾವ ಬಣ್ಣದ ವಸ್ತ್ರವನ್ನು ಧರಿಸಿದರೆ ಸೂರ್ಯನ ಅನುಗ್ರಹ, ಚಂದ್ರನ ಅನುಗ್ರಹ ಪ್ರಾಪ್ತಿಯಾಗಿ ವರ್ಷಪೂರ್ತಿ ಅದೃಷ್ಟ ಕೈಗೂಡುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ, ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಈ ಬಾರಿ ಆಂಗ್ಲ ನೂತನ ಸಂವತ್ಸರವು ಸೋಮವಾರದಂದು ಬಂದಿದೆ. ಸೋಮವಾರಕ್ಕೆ ಅಧಿಪತಿ ಚಂದ್ರ. ಆದ್ದರಿಂದ ಜನವರಿ 1ನೇ ತಾರೀಕು ಚಂದ್ರನಿಗೆ ಪ್ರಿಯವಾದ ಸ್ನಾನವನ್ನು ಆಚರಿಸಿದರೆ 2024 ಸಂವತ್ಸರ ಪೂರ್ತಿ ಖಚಿತವಾಗಿ ಧನಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಏನು ಹೇಳುತ್ತೆ ಅಂದರೆ, ನವಗ್ರಹಗಳಲ್ಲಿ ಚಂದ್ರನಿಗೆ ಅಧಿಷ್ಠಾನ ದೇವತೆ ಶ್ರೀ ಮಹಾಲಕ್ಷ್ಮೀ ದೇವಿ. ಸಹಜವಾಗಿ ಸೋಮವಾರ ಅಂದರೆ ಚಂದ್ರಶೇಖರನಾದಂತಹ ಪರಮೇಶ್ವರನನ್ನು ನಾವು ಪೂಜಿಸ್ತೀವಿ. ಆದರೆ ಪ್ರತಿ ಗ್ರಹಕ್ಕೂ ಕೂಡ ಒಂದು ಅಧಿಷ್ಠಾನ ದೇವತೆ ಅಂತ ಇರ್ತಾರೆ. ಚಂದ್ರನಿಗೆ ಅಧಿಷ್ಠಾನ ದೇವತೆ ಲಕ್ಷ್ಮೀ ದೇವತೆ. ಆದ್ದರಿಂದ ಸೋಮವಾರಕ್ಕೆ ಅಧಿಪತಿ ಚಂದ್ರ, ಚಂದ್ರನಿಗೆ ಅಧಿಷ್ಠಾನ ದೇವತೆಯಾದಂತಹ ಲಕ್ಷ್ಮೀದೇವಿಯ ಅನುಗ್ರಹ ಹೊಂದಲು ತಪ್ಪದೆ ಜನವರಿ 1ನೇ ತಾರೀಕು ಪ್ರತ್ಯೇಕವಾದ ವಿಧಿ ವಿಧಾನದಿಂದ ಸ್ನಾನವನ್ನು ಮನೆಯ ಸದಸ್ಯರು ಆಚರಿಸಬೇಕು. ಈ ಸ್ನಾನವನ್ನು ಹೇಗೆ ಆಚರಿಸಬೇಕು ಅಂತ ನೋಡೋದಾದರೆ, ನಿಮ್ಮ ಮನೆಯ ವಾಯುವ್ಯ ಮೂಲೆಯಲ್ಲಿ ಒಂದು ಪೀಠ ಅಥವಾ ಮಣೆಯನ್ನು ಏರ್ಪಾಡು ಮಾಡಿಕೊಳ್ಬೇಕು. ಆ ಪೀಠ ಅಥವಾ ಮಣೆಗೆ ಅರಿಶಿಣವನ್ನು ಹಚ್ಚಿ ಕುಂಕುಮದ ಬೊಟ್ಟನ್ನು ಇಡಬೇಕು. ನಂತರ ಅಕ್ಕಿ ಹಿಟ್ಟಿನಿಂದ ಚೌಕಾಕಾರವನ್ನು ಆ ಮಣೆಯ ಮೇಲೆ ಬರಿಬೇಕು. ಆ ಚೌಕಾಕಾರದ ರಂಗೋಲಿಯ ಮಧ್ಯಭಾಗದಲ್ಲಿ ಸ್ವಲ್ಪ ದರ್ಬೆಯ ಕಡ್ಡಿಗಳನ್ನು ಇರಿಸಬೇಕು. ಆ ಕಡ್ಡಿಗಳ ಮೇಲೆ ಆ ಚೌಕಾಕಾರದ ರಂಗೋಲಿಯ ಮಧ್ಯಭಾಗದಲ್ಲಿ ಒಂದು ಬೆಳ್ಳಿಯ ಚೊಂಬನ್ನು ಇಡಬೇಕು. ಬೆಳ್ಳಿ ಚೊಂಬು ಇಲ್ಲ ಅನ್ನೋದಾದರೆ ಸ್ಟೀಲ್ ಚೊಂಬನ್ನೇ ಇಟ್ಟು ಅದರಲ್ಲಿ ನೀರನ್ನು ಹಾಕಿ ಆ ನೀರಿಗೆ ಲಾವಂಚದ ಬೇರು ಅಂತ ಪೂಜಾ ಸಾಮಗ್ರಿಗಳು ಸಿಗುವಂತಹ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಲಾವಂಚದ ಬೇರನ್ನು ಸ್ವಲ್ಪ ಹಾಕಬೇಕು. ಲಾವಂಚದ ಬೇರೆಂದರೆ ಲಕ್ಷ್ಮೀದೇವಿಗೆ ವಿಪರೀತವಾಗಿ ಪ್ರಿಯವಾದಂತಹ ವಸ್ತುವಾಗಿದೆ. ಚಂದ್ರನಿಗೂ ಪ್ರಿಯವಾದಂತಹ ಬೇರು ಈ ಲಾವಂಚದ ಬೇರು. ನಂತರ ಒಂದು ಶಂಖವನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ಹಾಕಿ ಆ ಶಂಖದಿಂದ ಬರುವಂತಹ ನೀರನ್ನು ಆ ಚೊಂಬಿಗೆ ಸ್ವಲ್ಪ ಹಾಕಬೇಕು. ಅಂದರೆ ಶಂಖ ಜಲವನ್ನು ಕೂಡ ಈ ಚೊಂಬಿಗೆ ಹಾಕಿಕೊಳ್ಬೇಕು. ನಂತರ ಬಿಳಿ ಚಂದನದ ಪುಡಿ ಅಂತ ಸಿಗುತ್ತೆ. ಆ ಬಿಳಿ ಗಂಧದ ಪುಡಿ ಅಥವಾ ಚಂದನದ ಪುಡಿಯನ್ನು ಸ್ವಲ್ಪ ಹಾಕಬೇಕು. ಬಿಳಿ ಚಂದನ ಸಿಗಲಿಲ್ಲ ಅಂದರೆ ಆ ವಸ್ತುವನ್ನು ಬಿಟ್ಟು ಉಳಿದಂತಹ ಲಾವಂಚದ ಬೇರು ಹಾಗೂ ಶಂಖ ಜಲವನ್ನು ಆ ಚೊಂಬಿಗೆ ಹಾಕಿ ನಮಸ್ಕಾರವನ್ನು ಮಾಡಿಕೊಳ್ಬೇಕು. 5 ನಿಮಿಷಗಳು ಬಿಟ್ಟು ಆ ಚೊಂಬಿನ ನೀರನ್ನು ನೀವು ಮನೆಯ ಸದಸ್ಯರು ಸ್ನಾನ ಮಾಡುವಂತಹ ನೀರಿಗೆ ಬೆರೆಸ್ಕೊಂಡು ಸ್ನಾನವನ್ನು ಮಾಡಬೇಕು. ಇದನ್ನು ಶಕ್ತಿಯುತವಾದಂತಹ ಚಂದ್ರಸ್ನಾನ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಯಾರ ಮನೆಯಲ್ಲಿ 2024 ಜನವರಿ 1ನೇ ತಾರೀಕು ಸೋಮವಾರದಂದು ಈ ರೀತಿ ಚಂದ್ರ ಸ್ನಾನವನ್ನು ಆಚರಿಸ್ತಾರೋ ಆ ಮನೆಯ ಎಲ್ಲ ಸದಸ್ಯರಿಗೆ ವರ್ಷಪೂರ್ತಿ ಚಂದ್ರನ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಇದರಿಂದ ಮನಃಶಾಂತಿ ಉಂಟಾಗುತ್ತೆ. ಅಶಾಂತಿ ಎನ್ನುವುದು 2024 ವರ್ಷಪೂರ್ತಿ ಇರೋದಿಲ್ಲ. ಇದಷ್ಟೇ ಅಲ್ಲದೆ ಚಂದ್ರನಿಗೆ ಅಧಿಷ್ಠಾನ ದೇವತೆಯಾದಂತಹ ಲಕ್ಷ್ಮೀ ದೇವತೆಯ ಪರಿಪೂರ್ಣ ಅನುಗ್ರಹದಿಂದ ಧನಲಾಭ, ಆದಾಯ ವೃದ್ಧಿಯಾಗುತ್ತೆ. ಬಾಕಿ ಹಣ ವಸೂಲಾಗುತ್ತೆ. ಋಣಬಾಧೆಗಳು ತೀರಿ ಹೋಗುತ್ತೆ. ವಿವಿಧ ಮೂಲಗಳಿಂದ ಧನಾಗಮನವಾಗುತ್ತೆ. ಆ ಚೊಂಬಿನಲ್ಲಿ ನೀರು ಏನಾದರೂ ಮಿಕ್ಕಿದರೆ ಆ ನೀರನ್ನು ಮನೆಯ ಎಲ್ಲ ಮೂಲೆ ಮೂಲೆಗಳಿಗೂ ಕೂಡ ಪ್ರೋಕ್ಷಣೆಯನ್ನು ಮಾಡಿದರೆ ಒಳ್ಳೆಯದು. ಸ್ನಾನ ಆದ ನಂತರ ತಪ್ಪದೇ ಮನೆಯ ಸದಸ್ಯರು ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಿಕೊಳ್ಬೇಕು ಅಥವಾ ಬಿಳಿ ಬಣ್ಣದ ಚಿಕ್ಕ ವಸ್ತ್ರವನ್ನು ಜೊತೆಯಲ್ಲಿ ಇಟ್ಟುಕೊಳ್ಬೇಕು. ಸಂಖ್ಯಾಶಾಸ್ತ್ರದ ಪ್ರಕಾರ ನೋಡೋದಾದರೆ 1 1 2024 ಇಷ್ಟು ಸಂಖ್ಯೆಗಳನ್ನು ಕೂಡಿದಾಗ ಸಂಖ್ಯೆ 1 ಬರುತ್ತೆ. ಸಂಖ್ಯೆ 1 ಎನ್ನುವುದು ಸೂರ್ಯನ ಸಂಖ್ಯೆ. ಆದ್ದರಿಂದ ಕೆಂಪು ಬಣ್ಣದ ವಸ್ತ್ರ, ಚಿನ್ನದ ಬಣ್ಣದ ವಸ್ತ್ರ ಅಥವಾ ಗೋಧಿ ಬಣ್ಣದ ವಸ್ತ್ರವನ್ನು ಕೂಡ ಸಂಖ್ಯಾಶಾಸ್ತ್ರದ ಪ್ರಕಾರ ಧರಿಸಿಕೊಳ್ಳಬಹುದು ಅಥವಾ ಆ ಬಣ್ಣದ ಚಿಕ್ಕ ವಸ್ತ್ರವನ್ನು ಅವತ್ತಿನ ದಿನ ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಬೋದು. ಆ ನಂತರ ಯಾವ ದೇಗುಲಕ್ಕೆ ಮನೆಯ ಸದಸ್ಯರು ಹೋಗಬೇಕು ಅಂತ ನೋಡೋದಾದರೆ ಚಂದ್ರನಿಗೆ ಅಧಿಷ್ಠಾನ ದೇವತೆಯಾದಂತಹ ಲಕ್ಷ್ಮೀದೇವಿಯ ದರ್ಶನವನ್ನು ಮಾಡ್ಬೋದು. ಅಂದರೆ ಲಕ್ಷ್ಮೀದೇವಿಯ ಆಲಯಕ್ಕೆ ತೆರಳಿ ಆಕೆಯ ದರ್ಶನವನ್ನು ಮಾಡಿ ವಿಶೇಷವಾಗಿ ನಮಸ್ಕಾರವನ್ನು ಮಾಡಿ ಹೊಸ ವರ್ಷವನ್ನು ಆರಂಭಿಸಬೇಕು. ಚಂದ್ರಶೇಖರನಾದಂತಹ ಶಿವನ ದರ್ಶನವನ್ನು ಮಾಡಿ ಶಿವಾಭಿಷೇಕ ಕೂಡ ಮಾಡಬಹುದು. ಆಗಿನಿಂದ ಅಭಿಷೇಕವನ್ನು ಮಾಡಿಸಿದರೆ ಅಥವಾ ಮಾಡಿದರೆ ವರ್ಷಪೂರ್ತಿ ಅಷ್ಟಲಕ್ಷ್ಮಿಯರ ಕೃಪೆಯಿಂದ ಧನಲಾಭ ಏರ್ಪಡುತ್ತೆ. ಸಂಖ್ಯಾಶಾಸ್ತ್ರದ ಪ್ರಕಾರ ನೋಡೋದಾದರೆ ಸೂರ್ಯನ ಅಧಿಷ್ಠಾನ ದೇವತೆ ವಿಷ್ಣು ದೇವರು. ಆದ್ದರಿಂದ ವಿಷ್ಣು ದೇವರ ಆಲಯ ದರ್ಶನ ಮಾಡಿದರೂ ಕೂಡ ಶುಭ ಫಲಗಳು ಉಂಟಾಗುತ್ತೆ. ಶ್ರೀಕೃಷ್ಣ ಆಗಿರ್ಬೋದು, ಶ್ರೀರಾಮ, ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹ ಹೀಗೆ ವಿಷ್ಣು ಆಲಯಕ್ಕೆ ತೆರಳಿ ತುಳಸಿ ದಳವನ್ನು ಅರ್ಪಿಸಿದರೂ ಕೂಡ ಶುಭಯೋಗ ಪ್ರಾಪ್ತಿಯಾಗುತ್ತೆ. ಶಿವ, ವಿಷ್ಣು, ಲಕ್ಷ್ಮಿ ಮೂರು ದೇವರ ಪೂಜೆ ಹಾಗೂ ದರ್ಶನವನ್ನು ಮಾಡಿ ವರ್ಷದ ಆರಂಭವನ್ನು ಮಾಡಿದರೆ ಜನವರಿ 1ನೇ ತಾರೀಕಿನಿಂದ ಸಂವತ್ಸರ ಪೂರ್ತಿ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ಸ್ನೇಹಿತರೆ, ಇದು ಆಂಗ್ಲ ನೂತನ ಸಂವತ್ಸರ. ಆದರೆ ನಮಗೆ ಹೊಸ ವರ್ಷ ಅಂತ ಆರಂಭ ಆಗೋದು ಯುಗಾದಿ ಹಬ್ಬದಿಂದ. ಆದ್ದರಿಂದ ಈ ಒಂದು ಆಂಗ್ಲ ನೂತನ ಸಂವತ್ಸರವನ್ನು ಯಾರು ಪಾಲಿಸ್ತೀರಾ ಅಂತವರು ಈ ವಿಧಿ ವಿಧಾನವನ್ನು ಪಾಲಿಸಿದ್ರೆ ಅದ್ಭುತವಾದ ಫಲವನ್ನು ನೀವು ಪಡೆಯಬಹುದು. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಇಷ್ಟದೇವರ ಹೆಸರನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.